ನಾನು ಏನು ಮಾಡ್ತೀನಿ, ನೀನು ತಿಂತದ ಸುಮ್ಮನೆ. ಸಖತ್ತಾಗಿದೆ ಘಮ, ಹೆಂಗೆ ಬರುತ್ತೆ ಅಂತ. ಆಮೇಲೆ ಗೋಬಿ ಮಂಚೂರಿಯನ್ ಒಮ್ಮೆ ಟ್ರೈ ಮಾಡೋಣ. ಗೋಬಿ ಮಂಚೂರಿಯನ್ ಎರಡು ಬಂದ್ಬಿಟ್ಟಿದ್ದ, ಗೋಬಿ ಮಂಚೂರಿಯನ್ ಎರಡು ಮಾಡಿಬಿಟ್ಟಿದ್ದೀನಿ. ಇವತ್ತು ನಾನು ಟ್ರೈ ಮಾಡ್ತಾ ಇರೋಂಥ ರೆಸಿಪಿ Kwality masala gobi manchurian ಮಾಡೋಣ, ಹೆಂಗ್ ಬರುತ್ತೆ ಅಂತ ನೋಡೋಣ. ಗೋಬಿ ಮಂಚೂರಿಯನ್ ಮಾಡೋಣ ಈ ಕ್ವಾಲಿಟಿ ಮಸಾಲದಲ್ಲಿ. ಇದ್ರ ಬಗ್ಗೆ ನನ್ಗೇನು ಗೊತ್ತಿಲ್ಲ, ಇದ್ರಲ್ಲಿ ಉಪ್ಪಿದ್ಯಾ ಏನೇನಿದೆಯೋ ಏನೋ ಗೊತ್ತಿಲ್ಲ. ಎಲ್ಲ ಒಂದ್ಸಲಿ ಟ್ರೈ ಮಾಡಿ ನೋಡ್ತೀನಿ ಹೆಂಗಿದೆ ಅಂತ ನಿಮ್ಗೆ ಹೇಳ್ತೀನಿ. ಬನ್ನಿ ಹೆಂಗಿರುತ್ತೆ ಅಂತ. ಬಿಸಿ ನೀರಲ್ಲಿ ತೊಳೆದು ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಇವಾಗ ನಾವು ಗೋಬಿ ಮಂಚೂರಿಯನ್ ಮಾಡೋಣ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಫಸ್ಟ್ ಟೈಮ್ ನಾನು ಇದನ್ನ ನೋಡ್ತಾ ಇದ್ದೀನಿ, ಹೆಂಗ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಯಾವತ್ತೂ ಟ್ರೈ ಮಾಡಿರ್ಲಿಲ್ಲ, ಇವತ್ತು ನೋಡೋಣ ಟ್ರೈ. ಈ ಕಡೆ ಒಂದು ಪ್ಯಾಕೆಟು ತುಂಬ ಹೈಜೆನಿಕ್ ಆಗಿದೆ. ಓ, ಈ ರೀತಿ ಎರಡಿದಾವೆ. ಇದು ನೋಡ್ಬೇಕು ಯಾವ್ದು ಏನೇನು ಹಾಕ್ಬೇಕು, ಎಷ್ಟು ಹಾಕ್ಬೇಕು ಅಂತ. ಇದು ಪೌಡ್ರ್ ಇದೆ, ಇದ್ರ ಘಮ ನೋಡೋಣ. ಇದ್ರದ್ದು ನೋಡ್ಬೇಕು ಸ್ಮೆಲ್ ಹೆಂಗಿದೆ ಅಂತ. ಸ್ಮೆಲ್ ಬರುತ್ತೆ ಅಂತ ಹೇಳಿದ್ದಾರೆ. ಹಾ, ಸ್ಮೆಲ್ ಇದೆ, ಸ್ಮೆಲ್ ಚೆನ್ನಾಗಿದೆ. ಪೂರ್ತಿ ಹಾಕ್ತಾ ಇದೀನಿ, ಪೂರ್ತಿ ಹಾಕ್ಬಿಟ್ಟಿದ್ದೀನಿ ಒಂದು ಡಬ್ಬ ಒಂದು ಗೋಬಿಗೆ. ಏನೋ ಒಂದು ಮಸಾಲ ಇದೆ, ಇದ್ರ ಗಮನ ನೋಡೋಣ ಅಂತ. ಸಖತ್ತಾಗಿದೆ ಘಮ, ಚೆನ್ನಾಗಿದೆ, ಘಮ ಚೆನ್ನಾಗಿದೆ. ಇದರಲ್ಲಿ ಉಪ್ಪೆಲ್ಲ ಇದ್ದಂಗಿದೆ. ಸೊ ಇದೆಷ್ಟು ಗ್ರಾಮ್ ಇದೆ? ಐವತ್ತು ಗ್ರಾಮು ಒಂದು ಗೋಬಿಗೆ ಆಗುತ್ತಾ? ಎಲ್ಲದಕ್ಕಿಂತ ಬೆಟರ್ ಕೈಯಲ್ಲಿ ಕಲ್ಸಿದ್ರೆ ಚೆನ್ನಾಗಾಗುತ್ತೆ ಅಂತ ಕೈಯಲ್ಲೇ ಕಲ್ಸ್ಬಿಡೋಣ, ಗೊತ್ತಾಗುತ್ತೆ ಚೆನ್ನಾಗಿ. ಆ ಬೌಲು ಸ್ವಲ್ಪ ದೊಡ್ಡ ತಗೊಬೇಕು, ನಾನು ಚಿಕ್ಕ ಬೌಲ್ ತಗೊಂಡ್ಬಿಟ್ಟಿದ್ದೀನಿ. ऊपर वाला दबाव ಆಫ್ ಆಯ್ತು. ಗಮ್ ಅಂತ ಚೆನ್ನಾಗಿದೆ. ಇದ್ರ ಮೇಲೆ ಬರ್ದಿತ್ತು ಅರೋಮಾ ಅಂಡ್ ಫ್ಲೇವರ್, ಫ್ಲೇವರ್ ಚೆನ್ನಾಗಿ ಬರ್ತಾ ಇದೆ. ಈಗ ಬಾಣಲೆ ಇಟ್ಟು ಎಣ್ಣೆ ಬಿಸಿ ಮಾಡಿ ಗೋಬಿ ಬಿಡೋಣ, ತಿನ್ನೋಣ ಹೆಂಗಿರುತ್ತೆ ಅಂತ ತಗೋ ಹೇಳ್ತೀನಿ ನಿಮಗೆ. ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಎಣ್ಣೆನೂ ಬಿಸಿಗೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಎಣ್ಣೆ ಬಿಸಿ ಆಗಿದೆ. ಒಂದೊಂದೇ ಒಂದೊಂದೇ ಹಾಕೊಂಡು ನೋಡೋಣ ಹೆಂಗೆ ಬರುತ್ತೆ ಅಂತ. ಸ್ವಲ್ಪ ಸ್ವಲ್ಪ ಹಾಕಬೇಕು, ನೀವು ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಸ್ವಲ್ಪ ಸ್ವಲ್ಪ. ಬಾಣಲಿನ ತೊಳೆದು ಆಮೇಲೆ ಎಣ್ಣೆ ಹಾಕಿದಾಗ ನೀವು ಗೋಬಿ ಹಾಕಿದಾಗ ಕೆಳಗಡೆ ಕಚ್ಕೊಂಡ್ಬಿಡುತ್ತೆ. ನೀವು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆ ಎಣ್ಣೆ ತೆಗೆದು ಮತ್ತೆ ಎಣ್ಣೆ ಹಾಕಿದಾಗ ಕೆಳಗಡೆ ಇಟ್ಕೊಳೋದಿಲ್ಲ. ಆಮೇಲೆ ನಾವು ಇದನ್ನು ಹಾಕುವಾಗ ಈ ಚೌಟಿ ಇದೆಯಲ್ಲ, ಇದು ತ್ಯಾವ ಇರಬಾರ್ದು, ಅದನ್ನು ನೋಡಿಕೊಂಡು. ಅದೇನಾರು ತ್ಯಾವ ಇದ್ದರೆ ಚಿಕ್ಕ ಚಿಕ್ಕ ಅಂತ ಎಣ್ಣೆ ಮೇಲೆ ಬರುತ್ತೆ. ಇದನ್ನು ಒಂದೊಂದಾಗೆ ತೆಗಿಯೋಣ. ಇದು ಆಗಿದೆ ಅನಿಸುತ್ತೆ ನನ್ನ ಪ್ರಕಾರ. ಈಗ ಇಟ್ಕೊಂಡು ಜಾಗ
ಚೆನ್ನಾಗಿದೆ ಇದು.
ಒಂದು ಮೀಡಿಯಮ್ ಫುಲ್ ಗೋಬಿ ಹೂಕೋಸು ತೊಗೊಂಡಿದೆ. ಆಮೇಲೆ ಮೂವತ್ತೈದು ರೂಪಾಯಿದು Kwality masala. ಅವೆಲ್ಲ ಇಷ್ಟು ರೆಡಿಯಾಗಿದೆ. ಎರಡು ಪ್ಲೇಟ್ ಇದೆ. ಎರಡು ಪ್ಲೇಟಿಗೆ ನಾವು ಹೋಟ್ಲಲ್ಲಿ ಹೋಗಿ ತಿನ್ನಬೇಕು ಅಂದರೆ ಮಿನಿಮಮ್ ಅರವತ್ತು ರೂಪಾಯಿ ಒಂದು ಪ್ಲೇಟು, ಅರವತ್ತು ರೂಪಾಯಿಂದ ನೂರ ಅರವತ್ತು ರೂಪಾಯಿಗೆ ಇರುತ್ತೆ. ಇವಾಗ ಇದನ್ನು ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಸರಿ, ಟೇಸ್ಟ್ ನೋಡಿ ಸರ್ ಹೆಂಗಿದೆ ಇದನ್ನು ತೊಗೊಳ್ಳಿ. ಸರ್ ಹೇಳ್ತಾರೆ ಹೆಂಗಿದೆ ಅಂತ.
బాగుందా? Crispy crispy.
Crispy crispy ಆಗಿದೆ, ಚೆನ್ನಾಗಿದೆ. ತಾತ ಬಾಯ್ಲಿ, ನಾನು ಒಂದು ತಿಂದು ನೋಡ್ತೀನಿ ಹೆಂಗಿದೆ ಅಂತ. ಹ್ಞೂ ಗರ್ಗರಿಯಾಗಿ ಸಖತ್ತಾಗಿದೆ. ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ಸೂಪರ್ ಬಂದಿದೆ. ಇವರು ಸರ್ ತಿಂದು ನೋಡಿ ಸರ್ ಹೆಂಗಿದೆ. ಹ್ಞೂ ಹ್ಞೂ ಚೆನ್ನಾಗಿದೆಯಾ? ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಕ್ರಿಸ್ಪಿ ಟೇಸ್ಟು ಚೆನ್ನಾಗಿದೆ. ಸಾಸು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಸಖತ್ತಾಗಿದೆ. ಹೇಗಿದೆ ಸರ್?
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಹಾಂ ಹಾಂ ಕ್ರಿಸ್ಪಿ ಆಗಿದೆ.
ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ, ಸಾಸ್ ಏನು ಬೇಕಾಗಿಲ್ಲ.
ಹಾಂ ಸರಿ ಸಾಯಿ.
ಎರಡು ಪೀಸ್ ತಿಂತದ?
ನನಗೆ ನೀನು ವಿಡಿಯೋ ಮಾಡಿ ಕಳಿಸ್ಬೇಡ ನಮ್ಮೂರಲ್ಲಿ.
ನಾನು ಏನು ಮಾಡ್ತೀನಿ, ನೀನು ತಿಂತದ ಸುಮ್ಮನೆ. ಹೆಂಗಿದೆ ಟೇಸ್ಟು?
ಭಾರಿ ಚೆನ್ನಾಗೈತೆ, ಭಾರಿ ಚೆನ್ನಾಗೈತೆ.
ಹಾಂ, ಚೆನ್ನಾಗಿದೆಯಾ? ಸೂಪರ್. ಎಷ್ಟು ಚೆನ್ನಾಗಿದೆ ಅಂದರೆ ನಮಗೆ ಇದು ತುಂಬ ಕಮ್ಮಿ ರೇಟ್ ಬೀಳುತ್ತೆ, ತುಂಬ ಕಮ್ಮಿ ರೇಟು. ಒಂದು ಮೀಡಿಯಮ್ ಹೂವು ತಗೊಳ್ಳಿ. ಇದನ್ನು ನೀವು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೋಲಾರ ರಿಲಯನ್ಸಲ್ಲಿ ಆ ಥರದ್ದು ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಐದೇ ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ಗೋಬಿ ಮಂಚೂರಿಯನ್. ಹೆಲ್ದಿಯಾಗಿರುತ್ತೆ ಮತ್ತು ನಿಮಗೆ ಒಂದು ನಂಬಿಕೆ, ನಾವೇ ಮಾಡಿದ್ದು ಅದರಿಂದ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ, ಇದನ್ನೊಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಉಪ್ಪು ಖಾರ ಎಲ್ಲ ಇದೆ, ಏನೂ ಬೇಕಾಗಿಲ್ಲ. ಸುಮ್ಮನೆ ಹೂವು ಎತ್ಕೊಂಡ, ತೊಳೆದ, ಪೀಸ್ಗಳು ಕಟ್ ಮಾಡ್ಕೊಂಡ, ಬಿಸಿನೀರಲ್ಲಿ ತೊಳೆದ, ಪೌಡ್ರ್ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಂಡೋದು, ಹುರಿ ಹಿಂಗೆ ಕರಿಯೋದು, ತಿನ್ನೋದಷ್ಟೇ. ಸಾಕಾಗಿದೆ. Thank you so much. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೇನಾದರೂ ಈ Kwality ಮಸಾಲಾನ ಮಾಡಿ ಬಳಸಿ ಈ ಒಂದು ರೆಸಿಪಿ ರೆಡಿ ಮಾಡಿ ಬೊಂಬಾಟ್ ಭೋಜನಕ್ಕೆ ಸೆಲೆಕ್ಟ್ ಆದರೆ ನಿಮ್ಮೆಲ್ಲರ ಪ್ರೀತಿನ ನಾನು ತುಂಬ ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ. ಅದುವರೆಗೂ ಸಿಗುವ. Thank you so much.